ಹಾಯ್ ಹಲೋ ನಮಸ್ಕಾರ friends, welcome back to my channel Sakshi Kannada vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡೀನಿ. ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ, ನಾವು ಧಾರವಾಡ ಮತ್ತು ಹುಬ್ಳಿ ಹೊಂಟಿದ್ವಿ ನೋಡ್ರಿ. ಆ್ಯಕ್ಚುಲಿ ಧಾರವಾಡಕ್ಕೆ ಎದಕ್ಕೆ ಹೊಂಟಿವಿ ಅಂತಂದು ಮುಂದೆ ತೋರಿಸ್ತೀನಿ ನಾನು. ಇವಾಗ ನಾನು, ಅಮ್ಮು ಮತ್ತು ನನ್ನ ಹಸ್ಬೆಂಡ್ ಮೂರು ಜನ ಹೊಂಟಿದ್ವಿ ನೋಡ್ರಿ. ಹ್ಮ್ ಹಾಯ್ ಮಾಡ್ಬಿಡ್ರಿ ಹಂಗ. ಡ್ರೈವ್ ಮಾಡತ್ತಾರ, ಡಿಸ್ಟರ್ಬ್ ಮಾಡೋದು ಬೇಡ. ಈಗ ಹೋಗೋಣ ಬರ್ರಿ. ಆ್ಯಕ್ಚುಲಿ ಟೈಮ್ ತ್ರೀ ತರ್ಟಿ ಆಗೈತಿ. ಊಟ ಮಾಡ್ಕೊಂಡ ಹೊಂಟಿವಿ ಲೈಟಾಗಿ. ಅಂದ್ರೆ ಹುಬ್ಳಾಗ ಏನ್ರ ತಿನ್ ತಿನ್ಬೋದು, ಸ್ವಲ್ಪ ಲೈಟಾಗಿ ಮಾಡ್ಕೊಂಡು ಹೋದ್ರ ಅಂತ ಅನ್ಕೊಂಡು. ಇವಾಗ ಅಣ್ಣಿಗೇರಿಗೆ ಬಂದಿದ್ವಿ ನೋಡ್ರಿ. ಇವ್ರು ಸ್ವಲ್ಪ ಆಫೀಸ್ ವರ್ಕ್ ಇತ್ತು, ಇಲ್ಲಿ ಡಾಕ್ಯುಮೆಂಟ್ ಏನ್ ಇಸ್ಕೊಳ್ಳೋದಿತ್ತ, ತಗೊಂಡು ಇವಾಗ ಸೀದಾ ಹುಬ್ಳಿಗೆ ಹೊಂಟಿವಿ. ಬರ್ರಿ ಹಂಗ ಏನೇನ್ ಮಾಡ್ತೀವಿ ಅಂತ ನಿಮ್ ಜೊತೆ ಶೇರ್ ಮಾಡ್ಕೊತೀನಿ. ಬರ್ರಿ ಹೋಗೋಣ. ಪಾಪು ಹಾಯ್ ಮಾಡಮ್ಮ. ಹಾಯ್. ವೆದರ್ ಮಸ್ತ್ ಐತ್ ನೋಡ್ರಿ ಇವತ್ತ. ಆಕ್ಚುಲಿ ಹೈವೇ ಮೇಲೆ ಹೊಂಟಿವಿ. ಆ ಕಡೆ ಯಾವಾಗ್ಲೂ ಕಾಯಂ ಅಲ್ಲೇ ಅಡ್ಡಾಡ್ತೀವಿ ಆ ರೋಡ್ನ್ಯಾಗ. ಈ ರೋಡ್ ಒಂಥರ ಡಿಫ್ರೆಂಟ್ ಆಗತ್ತೆ, ಇಲ್ಲೇ ಹೋಗೋಣ ಅಂತಂದೆ. ಅದಕ್ಕೆ ಈ ಸೈಡ್ ಅಷ್ಟು ಹೊಂಟಿವಿ ಅಣ್ಣಿಗೇರಿ ಮೇಲೆ. ಇದು ಗದಗ ಹೈದರಾಬಾದ್ ನೋ ರೋಡ್ ನೋಡ್ರಿ. ಇಲ್ಲೇ ಒಂದು ಟೋಲ್ ಬರ್ತೈತಿ. ನಮ್ದಾಯ್ತನ ಇದು? ಇವಾಗ ಟೋಲ್ ಕಟ್ಟಿ ಬಂದ್ವಿ ನೋಡ್ರಿ. ಟೋಲ್ದ ಏನ್ ಫೆಸಿಲಿಟಿ ಕೊಡ್ತ ಕೊಡ್ಬೇಕಂತಂದ್ರ, ನಾವ್ ಎಲ್ಲೇ ಹೈವೇದಾಗ ಹೊಂಟ್ರು ನಮ್ ಪೆಟ್ರೋಲ್ ಅದ ಖಾಲಿ ಆದ್ರ ಟೋಲ್ ಫ್ರೀಗೆ ಕಾಲ್ ಮಾಡಿದ್ರ ಅವ್ರು ಬಂದ್ ಹೆಲ್ಪ್ ಮಾಡ್ತಾರ. ಅಕಸ್ಮಾತ್ ರೋಡ್ ಅದ ಹಾಳಾಗಿತ್ತಂದ್ರ ನೀವು ಟೋಲ್ ಕಟ್ಟೋ ಅವಶ್ಯಕತೆ ಇರಂಗಿಲ್ಲ. ಬಟ್ ಟೋಲ್ ಅವ್ರು ಬಿಡಂಗಿಲ್ರಿ, ಕಟ್ಟಿಸ್ಕೊಂಡ ಕಟ್ಟಿಸ್ಕೋತಾರ. ಮತ್ತ ಹಂಗೇನ್ರ ನೈಟ್ ಟ್ರಾವೆಲ್ ಅದು ಮಾಡುವಾಗ ಎಮರ್ಜೆನ್ಸಿ ಏನಾರ ನಿಮ್ಗೆ ಇದು ನೀಡಿದ್ರ, ಲೈಕ್ ಬ್ರೇಕ್ ಬ್ರೇಕ್ ಡೌನ್ ಆಗ್ಲಿ, ಏನ್ರ ಆಕ್ಸಿಡೆಂಟ್ ಆದ್ರೂನು ಅವ್ರು ನಿಮ್ಗೆ ಫೆಸಿಲಿಟಿ ಕೊಡ್ಬೇಕು. ಲೈಕ್ ನಾ ನಿಮ್ಗೆ ಇನ್ನೊಂದು ಅವ್ರಿಂದ ಹೆಲ್ಪ್ ಏನ್ರ ಬೇಕಾದ್ರೆ ಟೋಲ್ ಫ್ರೀ ಇರುತ್ತಲ್ಲ, ಟೋಲ್ ಫ್ರೀಗೆ ಕಾಲ್ ಮಾಡಿದ್ರೆ ಅವ್ರು ಬಂದು ನಿಮ್ಗೆ ಹೆಲ್ಪ್ ಮಾಡ್ತಾರ. ಮಾಡ್ಬೇಕು ಆಕ್ಚುಲಿ. ಏ ಏ ಏ ಇಷ್ಟು ಡಿಸ್ಟರ್ಬ್ ಮಾಡತ್ತ ನೋಡ್ರಿ.
ಇನ್ನೊಂದು ಇನ್ಫಾರ್ಮೇಟಿವ್ ಏನಪ್ಪಾ ಅಂತಂದ್ರ, ರೋಡ್ ಮಧ್ಯೆ ಗಿಡಗಳು ಎದಕ್ ಹಚ್ಚಿರ್ತಾರ ಅಂತಂದ್ರ, ನಮ್ ಗಾಡಿಗಳ ಸೈಲೆನ್ಸರ್ ಇಂದ ಬರೋ ಕಾರ್ಬನ್ ಡೈಆಕ್ಸೈಡ್ ನ ಫಿಲ್ಟರ್ ಮಾಡ್ತೈತದ. ಹಂಗ ಇನ್ನೊಂದ್ ಏನಪ್ಪಾ ಅಂದ್ರ, ಆ ಕಡೆ ರೋಡು ಈ ಕಡೆ ರೋಡ್ನವ್ರ ಅಪೋಸಿಟ್ ಡೈರೆಕ್ಷನ್ ಏನ್ ಹೋಗ್ತಿರ್ತಾರಲ್ಲ, ಆ ಲೈಟಿಂಗ್ಸ್ ಒಬ್ರಿಗೊಬ್ಬರಿಗೆ ಡಿಸ್ಟರ್ಬ್ ಆಗಬಾರ್ದು ಅನ್ನೋದಕ್ಕ. ಆಮೇಲೆ ಗಿಡಗಳು ಮರಿ ಮಾಡ್ತೈತ್ರಿ ಆ ಲೈಟನ್ನ, ಅದ್ರ ಸಲುವಾಗಿನ ಈ ಗಿಡಗಳನ್ನ ಹಚ್ಚಿರ್ತಾರಂತ ನನಗೆ ಇವತ್ತು ಗೊತ್ತಾತ್. ಆಕ್ಚುಲಿ ನಾನು ರೋಡ್ ಚಂದ ಕಾಣ್ಲಿ ಅಂತ ಹಚ್ಚಾರೇನಂತ ಅನ್ಕೊಂಡ್ಬಿಟ್ಟಿದ್ದೆ. ಬಟ್ ಇಷ್ಟು ಇನ್ಫಾರ್ಮೇಶನ್ ಇರುತ್ತಂತ ನಂಗೆ ಗೊತ್ತಿರ್ಲಿಲ್ಲ. ನನ್ನ ಹಸ್ಬೆಂಡ್ ಹೇಳಿದ್ರು.
ಹಾ, ಹತ್ರಿ ವಾ, ಹತ್ರಿ ಹತ್ರಿ. ಯಾರ ಅಕ್ಕ? ಲಾಕ್ ಓಪನ್ ಮಾಡು. ಅಕ್ಕ ಬಾಬು ಅಕ್ಕ. ಇವಾಗ ನಮ್ಮ ಹುಡುಗರ್ನ ಪಿ ಜಿಯಿಂದ ಪಿಕಪ್ ಮಾಡ್ಕೊಂಡ್ವಿ ನೋಡ್ರಿ. ಈಗ ಅವ್ರಿಗೊಂದ್ ಏನ್ರಿ ಟ್ರೀಟ್ ಕೊಡ್ಸುನು ಬರ್ರಿ. ಈಕಿ ನೇಹ, ಇದ್ ನಮ್ ರಕ್ಷು.
ಅಮ್ಮು ಅಮ್ಮು.
ಏ ಬಾ ಈ ಕಡೆ ನೋಡ್. ಹೆಂಗೈತಿ ಹೆಂಗೈತಿ ಪಿ ಜಿ?
ಚಲೋ ಐತಿ.
ಫುಡ್ ಎಲ್ಲ ಬೇಷ್ ಐತ್ಯಾ?
ಹ್ಮ್, ಚಲೋ ಐತಿ.
ಓಕೆಪ್ಪ.
ಕಾಲೇಜ್ ಡ್ರೆಸ್ ಎಲ್ಲ ಅವ್ರ ಹೊಲ್ದ್ ಕೊಟ್ರನ?
ಹಾ, ಒನ್ ತೌಸಂಡ್ ನೈನ್ ಹಂಡ್ರೆಡ್ ಎರಡು ಸೆಟ್ ಕೊಡ್ತಾರಂತ.
ಹಾ, ಅವ್ರ.
ಏನೋ I D card ಇಲ್ಲ, ಮಂತ್ ಫೀಸ್ ಇಸ್ಕೊಂಡ್ರ ಅವ್ರು.
ಇನ್ನೂ ಕೊಟ್ಟಿಲ್ಲ. ಹ್ಮ್.
ಅವರ ಎಲ್ಲ ಹೊಲ್ದಾಗ ಕೊಟ್ಬಿಡ್ತಾರನ?
ಹಾ, ಹೊಲ್ದಾಗ.
ಕಾಲೇಜು ಎರಡು ಜೊತೆ ಕೊಡ್ತಾರಂತ, ಅದ್ರೊಳಗ I D card.
ಹಿಡ್ಕೊಲೇಕನ.
ಉಡಾಳಗಿರಿ ಕ್ಯಾಪಿಟಲ್ ನೋಡ್ರಿ ಈಕಿ. ಒಂತಲ್ಲ ಒಂದ್ಸಲಿ ಕುಂತಲ್ಲಿ
ಡ್ರೆಸ್ ಸೈಜ್ ಎಲ್ಲ ತೊಗೊಂಡ್ರನ ಈಗ?
ಹಾ, ಮೆಜರ್ಮೆಂಟ್ ತಗೊಂಡಾರ.
ಕುಂದ್ರವಲ್ಲೆ, ನಿಂತಲ್ಲಿ ನಿಂದ್ರವಲ್ಲೆ.
ಮೆಜರ್ಮೆಂಟ್ ತೊಗೊಂಡ್ರ.
ಹ್ಮ್. ಸ್ಟಡಿ ಹೆಂಗೈತಿ? ಮಸ್ತ್ ಐತ್ಯಾ? ಕಾಲೇಜ್ ಎಲ್ಲ ಬೇಷ್ ಐತ್ಯಾ?
ಕಾಲೇಜು ಮಸ್ತ್.
ಓಕೆ, ನಿಮ್ಮ ಫ್ರೆಂಡ್ಸಿಗೆಲ್ಲ ಹೇಳ್ರಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ರಿ ನಮ್ಮ ಆಂಟಿ ಚಾನಲಿಗೆ ಅಂತ.
ಹೇಳಿ.
Okay okay.
Okay.
ನಾ ಮೂರು ಜನ ಇಲ್ಲಿ ಬಂದ್ರಿ ಸರ್. ನೀವು ಬೇಡ ಬೇಡ, ಕಡ್ತಾ ಬೇಕು, ಬೇಡ, ಕಡ್ತಾ ಬೇಕು ನಿಮಗೆ. ಅಜ್ಜಿಗೆ ಹೇಳ್ತೀನಿ.
ನಮ್ಮ ಹುಡುಗರ್ನ ಎಜುಕೇಷನ್ ಸಂಬಂಧ ಧಾರವಾಡದಾಗ ಇಟ್ಟಿವಿ ನೋಡ್ರಿ. ಮೂರು ಜನ ಪಿ ಜಿ ಒಳಗೆ ಅದಾರ, ಇಬ್ಬರು ಹುಡುಗಿರು. ನಮ್ಮ ದೊಡ್ಡ ಅಕ್ಕಾರ ಮಗ ನೋಡ್ರಿ ಶಿವಕುಮಾರ್ ಅಂತಂದು. ಇವನು ಇವಾಗ ಕಾಂಪಿಟೇಟಿವ್ ಎಕ್ಸಾಮ್ ಸಂಬಂಧ ಸ್ಟಡಿ ಮಾಡತ್ತಾನ ನೋಡ್ರಿ ಧಾರವಾಡದಾಗ. ಓದಾಕ ಎಜುಕೇಷನ್ ಸಂಬಂಧ ಧಾರವಾಡ ಬೆಸ್ಟ್ ಅಂತಲೇ ಹೇಳ್ತೀನಿ ನೋಡ್ರಿ. ನಮ್ಮ ಕಡೆ ಎಲ್ಲ ದೂರ ದೂರ ಬಿಜಾಪುರ ಆ ಸೈಡಿಂದನೂ ಧಾರವಾಡಕ್ಕೆ ಕಲ್ಯಾಕಂತನ ಬರ್ತಾರೆ. ಇಲ್ಲಿ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್, ಕೋಚಿಂಗ್ ಸೆಂಟ್ರ್, ಕಾಲೇಜ್ಗಳು ಭಾಳ ಅದ ನೋಡ್ರಿ. ಅದಕ್ಕೆ ನಮ್ಮ ಧಾರವಾಡಕ್ಕೆ ವಿದ್ಯಾಕಾಶಿ ಅಂತಂದು ಹೆಸರಾಗೈತಿ. ಇವಾಗ ಅವ್ರಿಗೆಲ್ಲ ಏನೇನು ಸ್ನ್ಯಾಕ್ಸ್ ಬೇಕಲ್ಲ ತಿನ್ಸ್ಕೊ ತಿನ್ನಿಸಿ ಈಗ ಶಿವಕುಮಾರನ್ನ ಬಿಡಾಕ್ ಬಂದೀವಿ ನೋಡ್ರಿ ಅವ್ನ ಪಿ ಜಿ ಹತ್ರ.
ಏ ಬಾರೆ,
ಅಮ್ಮು ಅಂತೂ ಅವನ ಬಿಟ್ಟು ಬರಾಕ ತಯಾರಿರ್ಲಿಲ್ಲ.
ಡೋರ್ ತೆಗಿ.
ಆಮೇಲೆ ಆಮ್ಯಾಗ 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 ಬಾ, ಆಮೇಲೆ ಹೋಗೋಣ.
ನೀನೇ ಡೋರ್ ಹಾಕ್ತೀಯ, ಬಾಲೆ ಹೋಗೋಣ. ಬೂಗನ್ ಬೂ ಪಾಪ ಅದ ಪಾಪ.
ಹೊಳ್ಳಿ ಬರ್ತೀಯ ಆಮ್ಯಾಗ? ವಾಪಸ್ ಬಾ, ವಾಪಸ್ ಬರ್ರಿ ಅಂತ ಹೊಳ್ಳಿ ಬರ್ತೀನಿ.
ಹೋಗೋಣ, ಹೋಗ್ಬರೋಣ. ಬಾಯ್ ಮಾಡಿ ಇನ್ನೊಂದ್ಸಲ. ಅಣ್ಣ ನೋಡಿ ಬಾಯ್ ಮಾಡು. ಫ್ಲಾಂಕ್ ಕೊಡು.
ಇವಾಗ ನಮ್ಮ ಶಿವಕುಮಾರನ ಪಿ ಜಿಗೆ ಡ್ರಾಪ್ ಮಾಡಿ ಈಗ ಹುಡುಗ್ಯಾರಿಗೆ ಸ್ವಲ್ಪ ಏನರ ರಸ್ಕ್ ಅದೇನ್ರ ಕೊಡ್ಸಿದ್ರ ಅಂತಂದು ಬಿಗ್ ಮಿಶ್ರಕ್ಕೆ ಬಂದೀವಿ ನೋಡ್ರಿ. ನಿಮ್ಗೆ ಗೊತ್ತಿರುವಂಗೆ ನಮ್ಮ ಹುಬ್ಳಿ ಧಾರವಾಡಕ್ಕೆ ಮೇನ್ ಸ್ವೀಟ್ ಸೆಂಟರ್ ಅಂದ್ರನ ಬಿಗ್ ಮಿಶ್ರಾ ನೋಡ್ರಿ. ಇಲ್ಲೇ ಠಾಕೂರ್ ಪೇಡ, ಧಾರವಾಡ ಪೇಡ ಅಂತೂ ಭಾಳ ಫೇಮಸ್ ಅದ, ನಿಮ್ಗೆ ಗೊತ್ತಿದ್ದಿದ್ದ ಐತಿ. ಇಲ್ಲೇ ಹುಡುಗಿರಿಗೆ ಏನರ ಕೊಡ್ಸಿದ್ರ ಆತಂತಂದು ಇಲ್ಲೇ ಕರ್ಕೊಂಬಂದೇವಿ ನೋಡ್ರಿ.
ಕಣ್ಣೋಡಿ, ಕಣ್ ಕಣ್ಣೋಡಿ.
ಇವಾಗ ನಾವಿಲ್ಲೇ ರಸ್ಮಲಾಯಿ ಪಾರ್ಟಿ ಮಾಡಾಕತ್ತೀವಿ ನೋಡ್ರಿ. ರಸ್ಮಲಾಯಿ ಅಂತೂ ಫುಲ್ ಫ್ರೆಶ್ ಇತ್ತು, ಮಸ್ತ್ ಇತ್ತು. ನಂಗೆ ನನ್ನ ಹಸ್ಬೆಂಡಿಗೆ ಭಾಳ ಫೇವ್ರೇಟ್ ನೋಡ್ರಿ ಈ ಸ್ವೀಟ್ ಅಂತೂ. ಎಲ್ಲೇ ರೆಸ್ಟೋರೆಂಟಿಗೆ ಅದು ಹೋದರೂ ಫಸ್ಟ್ ರಸ್ಮಲಾಯಿನ ತೊಗೊತೀವಿ ನಾವು. ಅಮ್ಮಗ ಅದ್ರೊಳಗಿಂದ ಮಿಲ್ಕ್ ಏನಿರುತ್ತಲ್ಲ ಅದನ್ನ ಕುಡ್ಸಾತಿದ್ನಿ, ಜಗ್ ಇಷ್ಟ ಆತ ಆಕಿಗಂತೂ.
ಟೇಸ್ಟ್ ಇತ್ತ ಅಮ್ಮಮ್ಮ?
ಹೆಂಗಿತ್ತಮ್ಮ? ಅಮ್ಮ ಹೆಂಗಿತ್ತ?
ಹೆಂಗಿತ್ತು ಹೆಂಗಿತ್ತು? ಇಲ್ಲ ಇಲ್ಲ ಹೇಳ. ಹ್ಮ್ ಯಮ್ಮಿ ಯಮ್ಮಿ.
ಯಮ್ಮಿ ಯಮ್ಮಿ ಮಮ್ಮ ಬಾಯ್, ಅಭ್ಯಾಸ ಮಾಡ್ರಿ ಮಮ್ಮ.
ಬಾಯ್.
ಬಂದ್ ಬೆಲೆ ಇದೆ. ಇವಾಗ ನಮ್ಮ ಹುಡುಗರನ್ನ ಪಿ ಜಿಗೆ ಡ್ರಾಪ್ ಮಾಡಿ ಈಗ ಸೀದಾ ವಿಶಾಲ್ ಮಾರ್ಟಿಗೆ ಬಂದ್ವಿ ನೋಡ್ರಿ. ಹುಬ್ಳಿ ವಿಶಾಲ್ ಮಾರ್ಟಿಗೆ ಬಂದೀವಿ. ಸ್ವಲ್ಪ ಶಾಪಿಂಗ್ ಇತ್ತು, ಕಿಚನಿನ ಐಟಮ್ಸ್ ಮತ್ತೊಂದು ಸ್ವಲ್ಪ ಕ್ಲಾತ್ಸ್ ಅದು ನೋಡಕತ್ತಿದ್ದೆ ನೋಡ್ರಿ. ಇಲ್ಲೇ ಕಿಡ್ಸ್ ವೇರ್ ಅಂತೂ ಮಸ್ತ್ ಅದ ನೋಡ್ರಿ. ಅಮ್ಮಗ ಫ್ರಾಕ್ಸ್ ಅಂತೂ ಇಷ್ಟು ಕ್ಯೂಟ್ ಕ್ಯೂಟ್ ಇದ್ವ, ಯಾವ್ದು ತಗೊಲಿ ಯಾವ್ದು ಬಿಡ್ಲಿ, ನನಗಂತೂ ಎಲ್ಲಾನು ತೊಗೋಬೇಕು ಅನ್ಸಕತ್ ಬಿಟ್ಟಿತ್ತು. ಒಂದಿಷ್ಟು ಇಷ್ಟ ಆಗಿದ್ವಿ, ಫೇವ್ರೇಟ್ ಅನ್ಸಿದ್ವೆಲ್ಲ ತೊಗೊಂಡೇನಿ.
ಹ್ಮ್.
ಇದು ಸೈಜ್ ತೋರ್ಸಿದ್ರೆ ಹಿಂಗೆ ತೋರ್ಸದ ಸಣ್ಣದೈತಿ ಇದಾದ್ರೆ.
ಹ್ಮ್ ಅಲ್ಲ.
ಭಾರಿ ಕ್ಯೂಟ್ ಕ್ಯೂಟ್ ಇದ್ದು ನೋಡ್ರಿ ಡ್ರೆಸ್. ನನಗಂತೂ ಎಲ್ಲನೂ ಇಷ್ಟ ಆದವು. ಬಟ್ ಒಂದಿಷ್ಟು ತೊಗೊಂಡೆ. ಹಂಗೆ ರೀಸ್ನೇಬಲ್ ಅನಿಸ್ತೈತೆ ನೋಡ್ರಿ. ಮಿಡಲ್ ಕ್ಲಾಸ್ ಫ್ಯಾಮ್ಲಿಗೆಲ್ಲ ತೊಗೋಬೋದು, ಹಾಗೇನಿಲ್ಲ, ಜಾಸ್ತಿ ರೊಕ್ಕದ್ದೇನು ಇರಂಗಿಲ್ಲ ಅಲ್ಲಿ. ಎಷ್ಟು ಕ್ಯೂಟ್ ಐತೆ ನೋಡ್ರಿ. ಬ್ಲೂ ಡ್ರೆಸ್ ಭಾಳ ಇಷ್ಟ ಆಯ್ತು. ಬಟ್ ಭಾಳ ದೊಡ್ಡದಿತ್ತು, ಆಕೆ ಸೈಜ್ ಇರಲಿಲ್ಲ ಇದು. ಒಂದಿಷ್ಟು ಕಿಚನ್ ಐಟಮ್ಸ್ ಎಲ್ಲ ತೊಗೊಂಡು ವಿಶಾಲ್ ಮಾರ್ಟಿಂದ ಸೀದಾ ಹರ್ಷ ಕಾಂಪ್ಲೆಕ್ಸ್ ಕಡೆ ಹೋದ್ವಿ ನೋಡ್ರಿ. ಮತ್ತು ಶಾಪ್ ಎಲ್ಲ ಕ್ಲೋಸ್ ಆಗ್ತಾವಂತಂದು ಪಟ್ ಪಟ್ ಮುಗಿಸ್ಕೊಂಡು ಹೋದ್ವಿ.
ದೊಡ್ಡದಾಯ್ತದ.
ಇವಾಗ ಟೈಮ್ ಹತ್ತು ಹತ್ತು ಮ್ಯಾಲೆ ಆಗೈತೆ ನೋಡ್ರಿ, ಹತ್ತುವರೆ ಹಿಂಗಾಗೈತಿ. ಇವಾಗ ಹರ್ಷ ಕಾಂಪ್ಲೆಕ್ಸ್ನ್ಯಾಗ ಬ್ಯಾಕ್ ಕೇಸ್ ಮತ್ತು ಟ್ಯಾಂಪರ್ಡ್ ಗ್ಲಾಸ್ ಅದು ಹಾಕ್ಸಿದ್ವಿ. ಅಮ್ಮ ಒಗದ್ ಒಗದ್ ಎಲ್ಲ ಹಾಳು ಮಾಡಿಬಿಟ್ಟಿದ್ಲು. ಇವಾಗ ಟೈಮ್ ಹತ್ತು ಗಂಟೆ ಆಗೈತೆ ನೋಡ್ರಿ. ಈಗ ಹರ್ಷ ಕಾಂಪ್ಲೆಕ್ಸಿಗೆ ಬಂದ್ವಿ ಲಾಸ್ಟ್. ವಿಶಾಲ್ ಮಾರ್ಟ್ನಾಗ ಸ್ವಲ್ಪ ಹೊತ್ತು ಶಾಪಿಂಗ್ ಮಾಡಿದ್ವಿ, ಅಲ್ಲೇ ಟೈಮ್ ಜಾಸ್ತಿ ಹೋಗ್ಬಿಡುತ್ತೆ. ಇವಾಗ ನಾ ಇಲ್ಲೇ ಬ್ಯಾಕ್ ಕೇಸ್ ಮತ್ತು ಟ್ಯಾಂಪರ್ಡ್ ಗ್ಲಾಸ್ ಹಾಕ್ಸಿದೆ. ಹಸ್ಬೆಂಡು ಹಾಕ್ಸಿದ್ರು, ಅವರು ಹಾಕ್ಸಿದ್ರು, ನಾನು ಹಾಕ್ಸಿದೆ. ನಾ ಈ ಸಲ ಇದನ್ನ ತೊಗೊಂಡಿ ನೋಡ್ರಿ, ಎಷ್ಟು ಕ್ಯೂಟ್ ಐತಿ, ಜಗ್ಗಿಷ್ಟ ಆತ್ ನನಗಂತೂ. ಇದು ಒಂದು ಲ್ಯಾವೆಂಡರ್ ಕಲರ್ನಾಗಿತ್ತು. ಈಗ ಹಿಂದೆ ಹಾಕ್ಸಿದ್ದು ನಾ ಲ್ಯಾವೆಂಡರ್ ಕಲರ್ ಇತ್ತು, ಒಂಥರ ಬ್ಲೂಯಿಶ್. ಅದಕ್ಕೆ ಇದು ಬೇಡ, ಬ್ಲ್ಯಾಕ್ ತೊಗೊತೀನಿ ಈ ಸಲ, ಅಂದ್ರೆ ಹೊಲಸುನು ಆಗಂಗಿಲ್ಲ ಅಂತಂದು ಬ್ಲ್ಯಾಕ್ ತೊಗೊಂಡೆ ನೋಡ್ರಿ. ಟ್ಯಾಂಪರ್ಡ್ ಗ್ಲಾಸ್ ಅಂತೂ ಅಮ್ಮು ಒಗದ್ ಒಗದ್ ಗ್ಲಾಸ್ ಎಲ್ಲ ಒಡೆದ್ಬಿಟ್ಟಿದ್ಲು ಇಬ್ಬರದು, ಅದಕ್ಕೆ ಚೇಂಜ್ ಮಾಡಿಸಿದ್ವಿ. ಆದ್ರೆ ಫುಲ್ ಚೀಪ್ ಆ್ಯಂಡ್ ಬೆಸ್ಟ್ ನೋಡ್ರಿ ಇಲ್ಲಂತೂ. ನೀವು ಹುಬ್ಳಿಯವ್ರಾಗಿದ್ರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರ್ತೈತಿ. ಆಮೇಲೆ ಬಾರ್ಗೇನ್ ಅಂತೂ ಮಾಡಬೇಕು ನೋಡ್ರಿ ಇಲ್ಲೇ. ಜಾಸ್ತಿ ರೇಟ ಹೇಳಿರ್ತಾರೆ ಅವರು, ಒಂದು ಟೂ ಹಂಡ್ರೆಡ್ ಹಿಂಗೆ ಹೇಳಿರ್ತಾರೆ. ಅಟ್ಲೀಸ್ಟ್ ಒನ್ ಹಂಡ್ರೆಡರ ಕಮ್ಮಿ ಮಾಡ್ಬೇಕು, ಕಮ್ಮಿ ಮಾಡ್ತಾರ. ಬಟ್ ಚಲೋ ಸಿಕ್ಕು ನೋಡ್ರಿ ಐಟಮ್ಸ್ ಅಂತೂ. ಇದು ಕ್ವಾಲಿಟಿ ಬೆಸ್ಟ್ ಐತಿ. ಆಮೇಲೆ ಕ್ಯಾಮ್ರಾ ಸೇಫ್ಟಿ ಮೇನ್ ನೋಡ್ರಿ. ಈಕಿ ಹಿಂದೆ ಮ್ಯಾಲೆಲ್ಲ ಕ್ಯಾ ತೆರೆದ ಕ್ಯಾಮ್ರಾ ಎಲ್ಲ ಸರ್ಸಾಡ್ತಿರ್ತಾಳಲ್ಲ, ಕ್ಯಾಮ್ರಾ ಏನೋ ಸ್ಕ್ರಾಚ್ ಬೀಳ್ಬಾರ್ದು ಅಂತಂದು ಕ್ಯಾಮ್ರಾ ಸೇಫ್ಟಿ ಎಲ್ಲ ಹಾಕ್ಸಿರ್ತೀವಿ. ಇದಂತೂ ಭಾಳ ಕ್ಯೂಟ್ ಐತಿ ನೋಡ್ರಿ. ಬರ್ರಿ ಈಗ ಇಡ್ಲಿ ನೋಡೋಣ. ಟ ಅಷ್ಟೇನು ಹೊಟ್ಟೆಸ್ತಿಲ್ಲ, ಅವಾಗ ಹುಡುಗರ ಜೊತೆ ಸ್ನ್ಯಾಕ್ಸ್ ತಿಂದ್ಬಿಟ್ಟಿದ್ವಿ. ಈಗ ಮೂರು ಸಾವಿರ ಮಠದ ಹತ್ರ ಫೇಮಸ್ ಇಡ್ಲಿ ಐತಿ, ನೋಡೋಣ. ಅದು ಓಪನ್ ಇದ್ರೆ ಅಲ್ಲಿ ಇಡ್ಲಿ ತಿಂದು ಊರಿಗೆ ಹೋಗ್ತೀವಿ, ಇಲ್ಲಾಂದ್ರ ನೋಡೋಣ ಮುಂದೆ. ನಮ್ಮ ಹಸ್ಬೆಂಡ್ ಫೋನ್ ನೋಡ್ರಿ, ಇದು ಇದಕ್ಕೂ ಕ್ಯಾಮ್ರಾ ಸೇಫ್ಟಿ ಇರಲಿ ಅಂತಂದು ಈ ಥರ ಹಾಕ್ಸಿವಿ. ಯಾವಾಗಲೂ ಅವರು ಟ್ರಾನ್ಸ್ಪರೆಂಟ್ ಹಾಕ್ತಾರ, ಅದು ಡಿಸೈನ್ ಅದೆಲ್ಲ ಅವ್ರಿಗೆ ಇಷ್ಟ ಆಗೋದಿಲ್ಲ. ಆಲ್ಮೋಸ್ಟ್ ಎಲ್ಲ ಅಂಗಡಿಗಳು ಬಂದಾಬಿಟ್ಟ ನೋಡ್ರಿ. ಭಾಳ ಲೇಟ್ ಆಗೈತಿ, ಹತ್ತು ಗಂಟೆ ಅಂದ್ರೆ ಒಂಬತ್ತು ಒಂಬತ್ತುವರೆ ಅಂದ್ರೆ ಎಲ್ಲ ಕ್ಲೋಸ್ ಮಾಡಿಬಿಡ್ತಾರೆ ಇಲ್ಲೇ. ಈಗಂತೂ ಎಲ್ಲ ಕ್ಲೋಸ್ ಆಗ್ಯಾವ ನೋಡ್ರಿ. ಈಗ ಇದ ನೋಡ್ರಿ ವಿಶಾಲ್ ಇಡ್ಲಿ ಸೆಂಟರ್, ನಿಯರ್ ಮೂರ್ ಸಾವಿರ ಮಠ ನೋಡ್ರಿ. ಇದು ಫೇಮಸ್ ಇಡ್ಲಿ. ಕ್ಲೋಸ್ ಆಗೈತೆ ನೋಡ್ಲಿ ನೋಡ್ರಿ ಇಡ್ಲಿ ಸೆಂಟರ್. ನೋಡೋಣ ಎಷ್ಟು ಆಸೆ ಇಟ್ಕೊಂಡೈತಿ ತಿನ್ಬೇಕಂತಂದು. ಟೈಮ್ ಆಲ್ರೆಡಿ ಹತ್ತು ಗಂಟೆ ಆಗೈತಲ್ಲ, ನಾ ಇರುತ್ತಂತ ಅನ್ಕೊಂಡಿದ್ದೆ, ಎವ್ರಿ ಟೈಮ್ ಇರ್ತಿತ್ತು. ಈಗ ಕ್ಲೋಸ್ ಆಗೈತೆ ಅಂತ ನೋಡ್ರಿ. ಅಲ್ಲೇ ದಾರ್ಯಾಗ ಏನ್ರ ತಿನ್ಕೊಂಡು ಊರ್ ಕಡೆ ಹೋಗ್ಬಿಡೋಣ. ಇವಾಗ ದುರ್ಗದ ಬೈಲಿಗೆ ಬಂದೀವಿ ನೋಡ್ರಿ. ಆ, ಇಲ್ಲೇ ಇಡ್ಲಿ ಏನ್ರ ಇಲ್ಲಂತೂ ಸಿಕ್ಕ ಸಿಗ್ತಿತ್ತು, ಇಲ್ಲಂತೂ ಸಿಕ್ಕ ಸಿಗ್ತೈತಿ, ನೋಡೋಣ. ಇವಾಗ ಇಲ್ಲಿ ಇಡ್ಲಿ ತೊಗೊಂಡಿವಿ ನೋಡ್ರಿ. ಅಲ್ಲೇ ಆ್ಯಕ್ಚುಲಿ ಇರಲಿಲ್ಲ, ಅದಕ್ಕೆ ಇಲ್ಲಿ ಮುಂದೆ ಬಂದ್ವಿ. ಇಲ್ಲಿ ಐತಿ ತಟ್ಟೆ ಇಡ್ಲಿ. ವಾವ್, ತಟ್ಟೆ ಇಡ್ಲಿ ಮಸ್ತ್ ಕಾಣತೈತಿ ನೋಡ್ರಿ. ಹ್ಮ್ ಹೆಂಗೈತಮ್ಮ? ಹೆಂಗೈತ್ ಕಾರ್ನ?
ಹೆಂಗೈತಿ? ಸೂಪರ್.
ತಿನ್ಸ್ಲಿ? ಹಾ, ಹೆಂಗೈತಿ? ಹೆಂಗೈತಿ ಪಾಪು? ಕಾರ್ನ್ ಹೆಂಗೈತಿ? ರೀ ನೀವು ತಿನ್ನಾಕತ್ರಿ ನಿಮ್ಮನ್ನ ನೋಡತ್ತ ಆಕಿ. ಇವಾಗ ನವಲ್ಗುಂದಕ್ಕೆ ಬಂದ್ವಿ ನೋಡ್ರಿ. ಆ, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ನಾನು. ಅಕಸ್ಮಾತ್ ಈ ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಮತ್ತು ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ಹೇಳ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. Thanks for watching.